ನಮಸ್ಕಾರ. ಇವತ್ತು ನಾವು hysterectomy ಅಂದರೆ ಗರ್ಭಚೀಲ ರಿಮೂವ್ ಮಾಡುವಂಥ ಸರ್ಜರಿ ಬಗ್ಗೆ ಕೆಲವೊಂದು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸೊ hysterectomy ಅನ್ನೋದು ಈಗಿನ ಕಾಲದಲ್ಲಿ ಕಾಮನ್ ಆಗಿ ಮಾಡುವಂಥ ಪ್ರೊಸೀಜರ್. ಇದು ಒಂದು ಮೇಜರ್ ಸರ್ಜರಿ ಆಗಿರುತ್ತೆ. ಅಂದರೆ ಇದಕ್ಕೆ ಕೆಲವೆಲ್ಲ ಇಂಡಿಕೇಶನ್ಸ್ ಅಂತ ಇರುತ್ತೆ, ಮತ್ತು ಇದನ್ನ ಮಾಡಲಿಕ್ಕೆ ಬೇರೆ ಥರದ್ದು ವಿಧಾನಗಳು ಕೂಡ ಇರುತ್ತೆ. ಸೊ ಯಾವುದು ಮಾಡಿದ್ರೆ ಒಳ್ಳೇದು, ಯಾವಾಗ ನೀವು ಹಿಸ್ಟೆಕ್ಟಮಿಯನ್ನು ಚೂಸ್ ಮಾಡಬೇಕು ನಿಮ್ಮ ಡಾಕ್ಟರ್ ಅಡ್ವೈಸ್ ಮಾಡಿದಾಗ ಅನ್ನೋದು ಇವತ್ತು ನಾವು ತಿಳ್ಕೊಳ್ಳೋಣ. ಸೊ ಈ hysterectomy ಅನ್ನೋದು ಈ ಗರ್ಭಚೀಲ ರಿಮೂವ್ ಮಾಡುವಂಥ ಪ್ರೊಸೀಜರ್ಗೆ ನಾವು ಅದನ್ನ ಹೇಳ್ತೀವಿ. ಸೊ ಕಾಮನ್ ಆಗಿ ಇದು ಮಾಡೋದು ನಾವು ಫೈಬ್ರಾಯ್ಡ್ಸ್ ಅಂತ ಗಡ್ಡೆಗಳು ಯೂಟ್ರಸ್ನಲ್ಲಿ ಇದ್ದಾಗ, ಮತ್ತೆ ಅಡಿನೋಮಯೋಸಿಸ್ ಅಂದ್ರೆ ಗರ್ಭಚೀಲದಲ್ಲಿ ಊತ ಇದ್ದಾಗ, ಈ ಎಂಡೋಮೆಟ್ರಿಯೋಸಿಸ್ ಅಂತ ಏನ್ ಕಾಯಿಲೆ ಇರುತ್ತೆ, ಅಂದ್ರೆ ಎಂಡೋಮೆಟ್ರಿಯಲ್ ಟಿಶ್ಯೂ ಬಂದ್ಬಿಟ್ಟು ಓವರೀಸ್ನಲ್ಲಿ ಅಥವಾ ಯೂಟ್ರಸ್ ಹೊರಗಡೆ ಇದ್ದಾಗ, ಮತ್ತೆ ಇನ್ಫೆಕ್ಷನ್, ಪೆಲ್ವಿಕ್ ಇನ್ಫ್ಲಮೇಟರಿ ಡಿಸೀಸ್ ಅಂತ ಹೇಳ್ತೀವಿ. ಅಂದ್ರೆ ಗರ್ಭಚೀಲಕ್ಕೆ ಮತ್ತೆ ಅದರದ್ದು ಪಕ್ಕದಲ್ಲಿರೋ ಅಂಗಾಂಗಗಳಿಗೆ, ಇವಾಗ ಫೆಲೋಪಿಯನ್ ಟ್ಯೂಬು ಮತ್ತೆ ಗರ್ಭಚೀಲದ ಒಳಗಡೆ ಇನ್ಫೆಕ್ಷನ್ ಆದಾಗ ಇದಕ್ಕೆ ಪೆಲ್ವಿಕ್ ಇನ್ಫ್ಲಮೇಟರಿ ಡಿಸೀಸ್ ಅಂತ ಹೇಳ್ತೀವಿ. ಇದು ಇನ್ಫೆಕ್ಷನ್ ಇದ್ದಾಗ ಪೇಷಂಟ್ಗೆ ತುಂಬ ಹೊಟ್ಟೆ ನೋವು, ಜ್ವರ ಈ ಥರದ್ದೆಲ್ಲ ಬಂದಾಗ ಎಲ್ಲ ನಾವು ಬೇರೆ ಥರದ್ದು ಟ್ರೀಟ್ಮೆಂಟ್ ಕೊಟ್ಬಿಟ್ಟು ಸಕ್ಸಸ್ ಆಗದೆ ಇದ್ದಾಗ ಹಿಸ್ಟೆಕ್ಟಮಿನ ಸಜೆಸ್ಟ್ ಮಾಡ್ತೀವಿ. ಹಾಗೇನೆ ಈ ಪ್ರೊಲ್ಯಾಪ್ಸ್ ಅಂದರೆ ಗರ್ಭಚೀಲ ಕೆಳಗಡೆ ಜರಗ್ಬಿಟ್ಟು ಅವ್ರಿಗೆ ವೆಜೈನಾದ ಮೂಲಕ ಹೊರಗಡೆ ಬಂದಾಗ ಅಥವಾ ಕಾಣಿಸ್ಕೊಂತಿದ್ದಾಗ ಅಂಥ ಸಮಯದಲ್ಲೂ ಕೂಡ ನಾವು ಹಿಸ್ಟೆಕ್ಟಮಿನ ಅಡ್ವೈಸ್ ಮಾಡ್ತೀವಿ. ಸೊ ಈ ಹಿಸ್ಟೆಕ್ಟಮಿನಲ್ಲಿ ಕೆಲವು ಟೈಪ್ಸ್ ಅಂತ ಇರುತ್ತೆ. ಸೊ ಕಾಮನ್ ಆಗಿ ನಾವು ಮಾಡೋದು ಈ ಪೂರ್ತಿಯಾಗಿ ಗರ್ಭಚೀಲ ರಿಮೂವ್ ಮಾಡೋದಕ್ಕೆ ನಾವು ಜಸ್ಟ್ hysterectomy ಅಂತ ಹೇಳ್ತೀವಿ. ಈ hysterectomy ಜೊತೆನಲ್ಲಿ ನಾವು ಫೆಲೋಪಿಯನ್ ಟ್ಯೂಬ್ಸು ಮತ್ತು ಈ ಓವರೀಸ್ ರಿಮೂವ್ ಮಾಡಿದಾಗ ಇದಕ್ಕೆ hysterectomy with fallopian tube removal with ovary removal ಅಂತ ಇರುತ್ತೆ. ಇದ್ರ ಜೊತೆನಲ್ಲಿ ನಾವು ಪಕ್ಕದಲ್ಲಿರೋ ಲಿಂಫ್ ನೋಡ್ಸ್ ಮತ್ತು ಅದು ಸ್ವಲ್ಪ ಹೆಚ್ಚಿನ ಮಟ್ಟದ ಭಾಗ ರಿಮೂವ್ ಮಾಡೋದು ಕ್ಯಾನ್ಸರ್, ಗರ್ಭಚೀಲದ ಕ್ಯಾನ್ಸರ್ ಇರ್ಬೋದು, ಫೆಲೋಪಿಯನ್ ಟ್ಯೂಬ್ ಕ್ಯಾನ್ಸರ್ ಇರ್ಬೋದು, ಓವರಿನಲ್ಲಿ ಕ್ಯಾನ್ಸರ್ ಇರ್ಬೋದು, ಸರ್ವಿಕ್ಸ್ನಲ್ಲಿ ಕ್ಯಾನ್ಸರ್ ಇರ್ಬೋದು. ಇದಕ್ಕೆ ನಾವು radical hysterectomy ಅಂತ ಹೇಳ್ತೀವಿ. ಸೊ ಬರೀ ಯೂಟ್ರಸ್ ಅಷ್ಟೇ ರಿಮೂವ್ ಮಾಡಿಬಿಟ್ಟು ಈ ಕೆಳಗಡೆ ಪೋರ್ಷನ್ ಅಂದರೆ ಗರ್ಭಚೀಲದ ಬಾಯಿ, ಸರ್ವಿಕ್ಸ್ ಅಂತ ಏನು ಹೇಳ್ತೀವಿ, ಇದನ್ನ ನಾವು ರಿಮೂವ್ ಮಾಡಲಿಲ್ಲ ಅಂತ ಹೇಳಿದ್ರೆ ಇದಕ್ಕೆ ಸಬ್ total hysterectomy ಅಂತ ಹೇಳ್ತೀವಿ. ಈ ಹಿಸ್ಟೆಕ್ಟಮಿನ ನಾವು 4 ಥರ ಮಾಡ್ಬೋದು. ಒಂದು ಸಿಸೇರಿಯನ್ ಥರ ಹೊಟ್ಟೆನ ಕೊಯ್ದ್ಬಿಟ್ಟು ಒಂದು 10ರಿಂದ 11 ಸೆಂಟಿಮೀಟರ್ ಇನ್ಸಿಷನ್ ಹಾಕ್ಕೊಂಡು ಹೊಟ್ಟೆಯಿಂದ ನಾವು ತೆಗೆಯೋದಕ್ಕೆ abdominal hysterectomy ಅಂತ ಹೇಳ್ತೀವಿ. ಸೊ ಕೆಳಗಡೆ ಪೋರ್ಷನ್ ಇಂದ ವೆಜೈನಾದ ಮೂಲಕ ನಾವು ಯೂಟ್ರಸ್ನ ರಿಮೂವ್ ಮಾಡಿದಾಗ ಅದಕ್ಕೆ vaginal hysterectomy ಅಂತ ಹೇಳ್ತೀವಿ. ಇದರಲ್ಲಿ ಅಬ್ಡಾಮನ್ ಅಂದ್ರೆ ಹೊಟ್ಟೆ ಮೇಲೆ ಯಾವುದೇ ರೀತಿಯಾದ ಕಟ್ಸ್ ಎಲ್ಲ ಏನೂ ಇರೋದಿಲ್ಲ. ಸೊ ಲ್ಯಾಪ್ರೋಸ್ಕೋಪಿಯಿಂದ ಮಾಡುವಂಥ hysterectomy ಗೆ, ಅಂದರೆ key hole surgery, minimal invasive surgery ಅಂತ ಕೂಡ ಇದಕ್ಕೆ ಹೇಳ್ತೀವಿ. ಅಂದರೆ ಹೊಟ್ಟೆ ಮೇಲೆ 3 ಅಥವಾ 4 ಸಣ್ಣ ಹೋಲ್ಸ್ ಮಾಡಿಬಿಟ್ಟು ಈ ಯೂಟ್ರಸ್ ಎಲ್ಲಿ ಅಟ್ಯಾಚ್ ಆಗಿರುತ್ತೆ ಅದನ್ನೆಲ್ಲ ತಕ್ಕೊಂಡು ಕೆಳಗಡೆಯಿಂದ ನಾವು ಯೂಟ್ರಸ್ ರಿಮೂವ್ ಮಾಡೋದಕ್ಕೆ ಈ ಲ್ಯಾಪ್ರೋಸ್ಕೋಪಿಕ್ hysterectomy ಅಂತ ಹೇಳ್ತೀವಿ. ರೋಬೋಟ್ ಅಂತ ಇವಾಗ ಏನು ಹೊಸದಾಗಿ ಮಿಷಿನ್ಸ್ ಬಂದಿದೆ, ಸೊ ಅದ್ರ ಮೂಲಕ ಮಾಡುವಂಥ hysterectomy ಗೆ robotic hysterectomy ಅಂತ ಹೇಳ್ತೀವಿ. ಸೊ ಈ hysterectomy ನ ಯಾವ ಟೈಮಲ್ಲಿ ಯಾವುದನ್ನ ಚೂಸ್ ಮಾಡಬೇಕು ಅನ್ನೋದು ಕೂಡ ಕೆಲವೊಂದ್ಸತಿ ಮುಖ್ಯ ಆಗುತ್ತೆ. ಸೊ ಇದಿಷ್ಟರಲ್ಲಿ ಕಾಮನ್ ಆಗಿ ಮತ್ತೆ ತುಂಬಾ ಪಾಪ್ಯುಲರ್ ಆಗಿ ನಾವು ಮಾಡುವಂಥ hysterectomy laparoscopic hysterectomy. ಇದು ಕೀ ಹೋಲ್ ಸರ್ಜರಿ ಆಗಿರುತ್ತೆ. ಇದನ್ನ ಯಾಕೆ ನಾವು ಚೂಸ್ ಮಾಡ್ತೀವಿ ಅಂತ ಹೇಳಿದ್ರೆ, ಇದರಲ್ಲಿ ಪೇಯ್ನ್ ಆಗೋದು ತುಂಬಾನೇ ಕಡಿಮೆ ಇರುತ್ತೆ, ಬೇಗ ಪೇಷಂಟ್ ರಿಕವರಿ ಆಗ್ಬೋದು, ತಮ್ಮ ಕೆಲಸಗಳಲ್ಲಿ ಬೇಗ ಅವರು ಅಳವಡಿಸ್ಕೋಬೋದು. ಅಂದರೆ ಬೇಗ ಅವರು ವರ್ಕ್ ಏನಾದರೂ ಹೋಗಬೇಕು ಜಾಬ್ಗೆ ಅಂದಾಗ ಅವ್ರು ಬೇಗ ರಿಟರ್ನ್ ಆಗ್ಬೋದು, ತುಂಬ ರೆಸ್ಟ್ ಎಲ್ಲ ಬೇಕಾಗಲ್ಲ. ಹಾಗೇನೆ ಹಾಸ್ಪಿಟ್ಲಲ್ಲಿ ಕೂಡ ತುಂಬ ದಿನ ಇರೋಂಥ ಅವಶ್ಯಕತೆ ಇರೋದಿಲ್ಲ. ಮತ್ತು ಅವ್ರಿಗೆ ಈ ಏನು ಅವರು ಪ್ರಿಕಾಷನ್ಸ್ ಅಥವಾ ಇದನ್ನು ತಗೋಬೇಕು ಸರ್ಜರಿ ಆದಮೇಲೆ, ಅದು ಕೂಡ ತುಂಬಾ ಮಿನಿಮಮ್ ಆಗಿ ಇರುತ್ತೆ. ಈ hysterectomy ಬಂದ್ಬಿಟ್ಟು ಯಾರು ಏಜ್ನಲ್ಲಿ 45 ಮೇಲೆ ಇರ್ತಾರೋ ಅಂಥವ್ರಿಗೆ ನಾವು hysterectomy ನ ಆದಷ್ಟು ಮಾಡಿಸ್ಕೊಳ್ಳಿ ಅಂತ ಹೇಳ್ತೀವಿ. 45ಗಿಂತ ಒಳಗಡೆ ಇದ್ದಾಗ ಈ ಇದೆಲ್ಲ ಇಂಡಿಕೇಶನ್ಸ್ ಇದ್ರೂ ಕೂಡ ನಾವು ಬೇರೆ ಏನಾದರೂ ಆಪ್ಷನ್ಸ್ ಇದೆಯಾ, ಬೇರೆನ ಪ್ರಯತ್ನ ಮಾಡಿಬಿಟ್ಟು ಆಮೇಲೆ ಅವ್ರಿಗೆ hysterectomy as a permanent choice ನಾವು ಅವ್ರಿಗೆ ಸಜೆಸ್ಟ್ ಮಾಡ್ತೀವಿ. ಸೊ ಇನ್ನೂ ಚಿಕ್ಕ ವಯಸ್ಸಿನಲ್ಲಿ 45ಗಿಂತ ವಯಸ್ಸಿನ ಒಳಗಡೆ ಇದ್ದರೆ ಅಂಥವ್ರಿಗೆ ನಾವು ಟ್ಯಾಬ್ಲೆಟ್ಸ್ ಇರ್ಬೋದು, ಇಂಜೆಕ್ಷನ್ಸ್ ಇರ್ಬೋದು, ಅಥವಾ ಮೆರೇನಾ ಅಂತ ಬರುತ್ತೆ ಅದಿರ್ಬೋದು, ಅಥವಾ ಅವ್ರಿಗೆ ಬೇರೆ ವಿಧಾನಗಳು ಅಂದರೆ ಎಂಡೋಮೆಟ್ರಿಯಲ್ ಅಬ್ಲೇಷನ್ ಅಂತ ಹೇಳ್ತೀವಿ. ಸೊ ಈ ಥರದ್ದನ್ನೆಲ್ಲ ನೀವು ಪ್ರಯತ್ನ ಮಾಡಿ ಅಂತ ಹೇಳ್ತೀವಿ. ಗೈನಕಾಲಜಿಕಲ್ ಕ್ಯಾನ್ಸರ್ಸ್ ಅಂದರೆ ಕ್ಯಾನ್ಸರ್, ಗರ್ಭಚೀಲದಲ್ಲಿರೋ ಕ್ಯಾನ್ಸರು ಆ ಥರದ್ದೇನಾದರೂ ಬಂದಾಗ ಮಾತ್ರ ನಾವು ಏಜ್ ಲಿಮಿಟ್ ಎಲ್ಲ ನಾವು ಜಾಸ್ತಿ ನೋಡೋಕೆ ಹೋಗಲ್ಲ. ಸೊ ಅಂಥ ಟೈಮ್ನಲ್ಲಿ ನಾವು hysterectomy ನ ಯಾವುದೇ ಏಜಲ್ಲಿ ಇದ್ರೂ ಕೂಡ ನಾವು hysterectomy ನ ಸಜೆಸ್ಟ್ ಮಾಡ್ಬೋದು. ಸೊ ಇನ್ನೊಂದು ವಿಷಯ ಈ hysterectomy ನಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಇದರಲ್ಲಿ ಪೇಷಂಟ್ಗೆ ಮುಟ್ಟು ಬರೋದಿಲ್ಲ, ಅಂದರೆ ಯೂಟ್ರಸ್ ಗರ್ಭಚೀಲ ರಿಮೂವ್ ಮಾಡಿದ್ಮೇಲೆ ಮುಟ್ಟು ಬರೋದಿಲ್ಲ. ಹಾಗೆ ಅವ್ರಿಗೆ ಮಕ್ಕಳು ಆಗೋದಕ್ಕೆ ಕೂಡ ಅವ್ರಿಗೆ ಚಾನ್ಸ್ ಇರೋದಿಲ್ಲ. ಇದು ಅದನ್ನ ಕ್ಲಿಯರ್ ಆಗಿ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿಬಿಟ್ಟು ಮತ್ತೆ ಅವರು ಕನ್ಸೆಂಟ್ ಅಂತ ನಾವು ತಗೊಳ್ತೀವಿ. ಅದನ್ನ ತಗೊಂಡು ಆಮೇಲೆ ನಾವು ಈ ಪ್ರೊಸೀಜರ್ನ ಮಾಡ್ತೀವಿ. ಸೊ ಇದು hysterectomy, laparoscopic hysterectomy ಏನಿದೆ ಅದು ಅರೌಂಡ್ ಕಾಸ್ಟಿಂಗ್ ಅಂದರೆ ಚಾರ್ಜಸ್ ಎಲ್ಲ ಬಂದ್ಬಿಟ್ಟು ಒಂದು 50,000ದಿಂದ 3 ಲಕ್ಷದವರೆಗೂ ಆಗ್ಬೋದು. ಸೊ ಇದು ನೀವು ಯಾವ ಜಾಗದಲ್ಲಿ, ಯಾವ ಹಾಸ್ಪಿಟ್ಲಲ್ಲಿ, ಯಾವ ಡಾಕ್ಟರ್ ಹತ್ರ ಮಾಡಿಸ್ಕೊತೀರಾ ಮತ್ತು ಯಾವ ಥರದ್ದು hysterectomy ಮಾಡಿಸ್ಕೊತೀರಾ ಅನ್ನೋದ್ರ ಮೇಲೆ ಇದು ಡಿಪೆಂಡ್ ಆಗುತ್ತೆ. ಸೊ ಇದಿಷ್ಟು hysterectomy ಬಗ್ಗೆ ನಾವು ಕಾಮನ್ ಆಗಿ ತಿಳ್ಕೊಬೇಕಾಗಿರೋದು. ಸೊ ನಮ್ಮ ಮುಂದಿನ ವಿಡಿಯೋಸ್ನಲ್ಲಿ hysterectomy ಬಗ್ಗೆ ಇನ್ನಷ್ಟು ಹೆಚ್ಚು ಮಾಹಿತಿನ ನಾನು ತಿಳಿಸ್ಕೊಡ್ತೀನಿ.